ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಿದ್ದೇವೆ ಮಲ್ಪೆ ಬೀಚಿಗೆ. ಸೊ ನಾವಿವತ್ತು ಐದು ಗಂಟೆಗೆ ಹೊರಟಿದ್ದೇನೆ. ಐದು ಗಂಟೆಗೆ ಮಣಿಪಾಲದಿಂದ ಹೊರಟಿದ್ದೇವೆ ನಾವು. ಅಲ್ಲಿ ಹೋಗುವಾಗ ಐದೂವರೆ ಅಥವಾ ಐದು ಇಪ್ಪತ್ತು ಹಾಗೆ ಆಗ್ತದೆ. ಐದು ಇಪ್ಪತ್ತು ಆಗ್ಬೋದು, ಯಾಕಂದರೆ ಟ್ರಾಫಿಕ್ ಎಲ್ಲ ಇರುವುದಿಲ್ಲ ಅಲ್ಲ, ಸೊ ಮಾರ್ನಿಂಗ್ ಟೈಮಲ್ಲ, ಹಾಗಾಗಿ. ಇವತ್ತು ನಾವು ಹೋಗೋದು ಯಾಕೆ ಅಂತ ಹೇಳಿದರೆ ಮೀನು ತಿನ್ನುವ ಅಂತ ಹೇಳಿ ಆಸೆ ಆಗ್ತಿತ್ತು, ಹಾಗಾಗಿ ಮೀನು ತಗೊಂಡು ಬರುವ ಅಂತ ಹೇಳಿ. ಮಲ್ಪೆಗೆ ಹೋದರೆ ಸ್ವಲ್ಪ ಫ್ರೆಶ್ ಮೀನು ಕಡಿಮೆ ರೇಟಿಗೆ ಸಿಗ್ತದೆ ಅಂತ ಹೇಳಿ ಹೊರಟಿದ್ದೇವೆ, ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಸಹ. ಹಾಗೆ ಹೋಗುವಾಗ ರೋಡಲ್ಲಿ ಯಾವ ವೆಹಿಕಲ್ ಎಲ್ಲ ಜಾಸ್ತಿ ಏನು ಇರಲಿಲ್ಲ. ನೋಡಿ, ಇದು ಸೀ ವಾಕಿದ್ದು ಲೈಟ್ಸ್, ಮಣಿಪಾಲ್ ಸಿ ಇದು. ನೋಡಿ, ಮಾರ್ನಿಂಗ್ ಟೈಮ್ ಬೋಟ್ಗಳೆಲ್ಲ ರೆಡಿ ಆಯಿತು ಹೋಗಲಿಕ್ಕೆ, ಮೀನು ಹಿಡಿಲಿಕ್ಕೆ. ಮೀನುಗಾರರೆಲ್ಲ ಹೊರಟರು. ಕೆಲವು ಬೋಟೆಲ್ಲ ಬಂತು ಮೀನು ಹಿಡ್ಕೊಂಡು. ನೋಡಿ, ಈಗ ಮೀನೆಲ್ಲ ತೋರಿಸ್ತೇನೆ. ಕೆಲವು ಬೋಟ್ಗಳೆಲ್ಲ ಹೊರಟು ಮೀನು ಹಿಡಿಲಿಕ್ಕೆ ಹೊರಟರು ಕೆಲವರು. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ದೊಡ್ಡ ದೊಡ್ಡ ಪರ್ಷಿಯನ್ ಬೋಟ್ಗಳೆಲ್ಲ ಇನ್ನೂ ಸ್ಟಾರ್ಟ್ ಆಗಲಿಲ್ಲ. ಆಗಸ್ಟ್ ಹತ್ತರ ನಂತರ ಅಂತೆ, ನಾನು ಕೇಳಿದೆ ಅಲ್ಲಿ ಆಗಸ್ಟ್ ಹತ್ತರ ನಂತರ ಹೊರಡುದಂತ ಹೇಳಿದರು. ಈಗ ಚಿಕ್ಕ ಚಿಕ್ಕ ಬೋಟ್ಗಳೆಲ್ಲ ಈಗ ಹೋಗ್ತಾ ಇದ್ದಾವೆ. ನೋಡಿ, ಮೂರು ಬೋಟಲ್ಲಿ ಸಹ ಮೀನುಂಟು. ಮೂರು ಬೋಟಿದ್ದು ಸಹ ಮೀನು ಖಾಲಿ ಮಾಡ್ತಾರೆ ಈಗ.
ಏಳು ಸಾವಿರದ ಏಳ್ನೂರು ಏಳ್ನೂರು ಎರಡು ಮನೋತ್ ಒಂದು ಸಾವಿರ ಬಿಡುತ್ತೆ.
ಇದು ನೋಡಿ, ಏಂಜಲ್ ಫಿಶ್ ಏಲಂ ಕರೀತಾ ಇದ್ದಾರೆ.
ಎರಡು ಮನೋತ್ ಏಳು ಎರಡು ಮನೋತ್ ஒரு ಮನೋತ್ ಏಳು ಸಾವಿರದ ஒரு ಮನೋದು ಏಳು ஒரு ಮನೋತ್.
ಒಳ್ಳೆ ರೇಟ್ ಉಂಟು ಆದರೆ. ಇದು ನೋಡಿ ಟೂನಾ ಫಿಶ್. ಇಲ್ಲಿ ನೋಡಿ, ಫ್ರೆಶ್ ಮೀನು ಬಂದಿದಷ್ಟೇ. ನೋಡಿ, ಬ್ಲಡ್ ನೋಡಿ ಅಲ್ಲಿ ಹಾಗೆ ಉಂಟು ನೋಡಿ. ಅವರು ಬೋಟಿದ್ದು ಓನರ್. ಹಾಗೆ ಈಗ ಈ ಬೋಟಿಂದ ಮೀನು ಖಾಲಿ ಮಾಡ್ತಾ ಇದ್ದಾರೆ. ಹಾಗೆ ಈ ಬೋಟಿನವರಿಗೆ ದೊಡ್ಡ ದೊಡ್ಡ ಸ್ಕೇಟ್ ಮೀನು ಸಿಕ್ಕಿದೆ ನೋಡಿ. ಅಲ್ಲಿ ಒಬ್ಬರು ಮೆಲ್ಲ ಒಂದು ಮೀನಂತೆ ಮೆಲ್ಲ ಕವರ್ ತೆಗೆದು ಕವರ್ ಒಳಗೆ ಹಾಕ್ಕೊಂಡ್ರು. ನೋಡಿ, ಎಷ್ಟು ಫ್ರೆಶ್ ಮೀನು ಅದು. ಅಲ್ಲಿಂದ ತೆಗೆದ ಮೇಲೆ ಅವರು ಮೇಲೆ ನೀರು ಹಾಕಿ ಇದು ಮಾಡ್ತಾರೆ, ಆವಾಗ ಐಸ್ ಎಲ್ಲ ಹೋಗ್ತದೆ. ನೆಕ್ಸ್ಟ್ ಅಲ್ಲಿ ಮೀನು ಎತ್ತಲಿಕ್ಕಂತಾನೆ ಹೆಂಗಸರಿರ್ತಾರೆ, ಅವ್ರು ತಗೊಂಡೋಗಿ ಗಾಡಿಗೆ ಹಾಕ್ತಾರೆ ಅಲ್ಲಿ.
ನೋಡಿ ಅವರು. ಈಗ ಅಷ್ಟೇನು ಬೋಟೆಲ್ಲ ಸ್ಟಾರ್ಟ್ ಆಗಲಿಲ್ಲ. ಇನ್ನು ಆಗಸ್ಟ್ ಹತ್ತು ಹದಿನೈದರ ನಂತರ ದೊಡ್ಡ ದೊಡ್ಡ ಪರ್ಷಿಯನ್ ಬೋಟುಗಳೆಲ್ಲ ಹೋಗ್ತಾವಂತೆ. ಈಗ ಆಲ್ಮೋಸ್ಟ್ ಈ ಥರ ಚಿಕ್ಕ ಬೋಟುಗಳೇ ಮೀನು ತರ್ತಾ ಇರೋದು. ಇನ್ನೂ ಸಹ ಮೀನಿಗೆ ಸ್ವಲ್ಪ ಕಡಿಮೆ ಆಗ್ಬೋದು. ನಾವು ಮೀನು ತರಬೇಕಂತ ಹೋದ್ವಿ. ಇಲ್ಲಿ ನೋಡಿ ಸ್ಕೇಟ್, ಇದಕ್ಕೆ ಕನ್ನಡದಲ್ಲಿ ತೊರಕೆ ಮೀನು ಅಂತ ಹೇಳ್ತಾರೆ. ನೋಡಿ ಎಷ್ಟು ದೊಡ್ಡ ತೊರಕೆ ಮೀನು ನೋಡಿ, ಅದು ಫ್ರೆಶ್ ಬ್ಲಡ್ ನೋಡಿ ಅದರ ಮೈಯಲ್ಲಿ ಹಾಗೆ ಉಂಟು ನೋಡಿ. ಅದು ಅದು ಒಳ್ಳೆಯದಂತ ಹೇಳ್ತಾರೆ ಮಾಂಸ, ಬಟ್ ನಾನು ಏನು ತಿನ್ನಲಿಲ್ಲ ಇಷ್ಟರವರೆಗೆ. ನಾವು ಸಹ ಇವತ್ತು ಮೀನು ತಗೊಂಡು ಹೋಗುವ ಅಂತ ಬಂದ್ವಿ. ಸೊ ನಮಗೆ ಅಲ್ಲಿ ಒಬ್ಬರು ಗುರ್ತದವರು ಇದ್ದರು, ಅವರು ಸ್ವಲ್ಪ ಫ್ರೀ ಕೊಟ್ಟರು. ನಾವು ಹಾಗಾಗಿ ದುಡ್ಡು ಕೊಟ್ಟು ಏನು ತಗೊಳ್ಳಿಕ್ಕೆ ಹೋಗಲಿಲ್ಲ. ದೊಡ್ಡ ದೊಡ್ಡದು ನಾಲ್ಕು ಬಂಗುಡೆ ಮತ್ತು ಸ್ವಲ್ಪ ಒಂದು ನಾಲ್ಕೈದು ಮತ್ತು ಬೇರೆ ಒಂದು ಮೀನು ತಗೊಂಡು ಹೋದ್ವಿ. ನೋಡಿ ಮಲ್ಪೆ ಬಂದರು ವ್ಯೂ ನೋಡಿ. ನೋಡಿ ಅವರು ಹೆಂಗಸರಿಗೆ ಹೊರಿಸಿ ಬಿಡ್ತಾರೆ, ಅವರಲ್ಲಿ ತಗೊಂಡೋಗಿ ಅಲ್ಲಿ ಗಾಡಿಗೆ ಹಾಕಬೇಕಾಗ್ತದೆ. ನೋಡಿ ಇದು ಸ್ಕೇಟ್, ಅದು ಒಬ್ಬರಿಗೆ ಹಿಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ. ನೋಡಿ ಆ ಬಾಕ್ಸಿಗೆ ಹಾಕಬೇಕಂತ ಹಾಕಿ ಹೊತ್ಕೊಂಡು ಹೋಗೋದಂತ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಅದು ಅಷ್ಟು ದಿನ ಉಂಟು, ನಾಲ್ಕು ಜನ ಗಂಡಸರಲ್ಲಿ ಎತ್ತುತ್ತಾ ಇದ್ದಾರೆ ಅದನ್ನು. ಮೀನು ಮೀನುಗಳು ತುಂಬ ದಿನ ಇರ್ತವೆ. ಸೊ ಹಾಗಾಗಿ ಅದಕ್ಕೆ ಬೋಟ್ ಕೆಲಸಕ್ಕೆ ಆಲ್ಮೋಸ್ಟ್ ಯಂಗ್ ಸ್ಟಾರ್ಸ್ ಹುಡುಗರೇ, ಸ್ವಲ್ಪ ಯಂಗ್ ಪ್ರಾಯದವರೇ ಬೇಕಾಗ್ತದೆ. ಅದು ಎತ್ತಲಿಕ್ಕೆಲ್ಲ ಏಜ್ ಆದವರಿಗೆಲ್ಲ ಆಗುವುದಿಲ್ಲ. ಇದನ್ನೀಗ ಹೆಂಗಸು ಹೊತ್ಕೊಂಡು ಹೋಗ್ತಾರಂತೆ. ಸ್ವಲ್ಪ ಫ್ರೀ ಮೀನು ಕೊಟ್ಟರು, ಹಾಗಾಗಿ ಮೀನನ್ನು ಇಲ್ಲೇ ಕ್ಲೀನ್ ಮಾಡಿ ಮನೆಗೆ ತಗೊಂಡು ಹೋಗುವ ಅಂತ ಕ್ಲೀನ್ ಮಾಡಿಸ್ತಾ ಇದ್ದೇವೆ. ಕ್ಲೀನ್ ಮಾಡಲಿಕ್ಕೆ ತರ್ಟಿ ರುಪೀಸ್ ತಗೊಂಡ್ರು. ತುಂಬ ಮೀನಿತ್ತು.